ಹಲೋ ವ್ಯೂವರ್ಸ್, ನಿಮ್ಮ ಜೀವನದಲ್ಲಿ ಯಾರೋ ನಿಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ಹಾಗೆ ನಿಮಗೆ ಕೆಟ್ಟದಾಗಲಿ ಅಂತ ಬಯಸ್ತಾ ಇದ್ದಾರೆ. ಹಾಗೆ ಅವ್ರಿಗೆ ಗೊತ್ತಾಗಿದೆ ನಿಮ್ಮ ಜೊತೆ ಒಂದು ದಿವ್ಯ ಶಕ್ತಿ ಇದೆ, ನಿಮಗೆ ಅವರು ಏನೂ ಮಾಡೋಕ್ಕಾಗಲ್ಲ ಅಂತ. ಸೊ ನಿಮ್ಮ ಜೀವನದಲ್ಲಿ ನಿಮಗದು ಸೆನ್ಸ್ ಆಗ್ತಾ ಇದೆ, ಏನೋ ನೆಗೆಟಿವ್ ಎನರ್ಜಿ ಸೆಂಡ್ ಆಗಿದೆ, ಯಾರೋ ನನಗೆ ಏನೋ ಮಾಡ್ತಿದ್ದಾರೆ, ಈ ಥರ ಒಂದು ಇಂಟ್ಯೂಷನ್ ಬರ್ತಾ ಇದ್ದರೆ ಸೊ ಈ ರೀಡಿಂಗ್ ನಿಮಗೋಸ್ಕರ. ನಿಮ್ಮ ಜೊತೆ ಆ ಒಂದು ದಿವ್ಯ ಶಕ್ತಿ ಇದೆ. ನನಗೆ ಕಾಳಿಮಾತಾ ಎನರ್ಜಿ ತುಂಬ ಇದೆ. ಕಾಳಿಮಾತಾ ಆಗಿರ್ಬಹುದು, ಶಕ್ತಿ ದೇವತೆ ದುರ್ಗಾ ಮಾತಾ ಆಗಿರಬಹುದು, ಕಾಮಾಖ್ಯ ಮಾತಾ ಆಗಿರ್ಬೋದು. ಸೊ ಒಂದು ದಿವ್ಯ ಶಕ್ತಿಯ ಒಂದು ಊರ್ಜಾ ನನಗೆ ಕಾಣಿಸ್ತಾ ಇದೆ. ಸೊ ತಾಯಿಯ ಆಶ್ರಯಕ್ಕೆ ನೀವು ಹೋಗಿದ್ರೆ, ಅವರನ್ನು ಆರಾಧನೆ ಮಾಡ್ತಾ ಇದ್ದರೆ ಸೊ ಖಂಡಿತ ಈ ರೀಡಿಂಗ್ ನಿಮ್ಮದೇ. ಬನ್ನಿ, ಹಾಗಿದ್ರೆ ನಿಮಗೆ ಯಾರು ಈ ರೀತಿ ಕೆಟ್ಟದಾಗಲಿ ಅಂತ ಬಯಸ್ತಾ ಇದ್ದಾರೆ, ಅವ್ರು ಏನು ಮಾಡ್ತಾ ಇದ್ದಾರೆ ಹಾಗೂ ಏನೇನು ಮಾಡಿದ್ರು ಅಂತ ಹೇಳಿ ಇವತ್ತಿನ ರೀಡಿಂಗಲ್ಲಿ ನಾವು ನೋಡೋಣ. ಸೊ ಏನು ರೆಸೊನೇಟ್ ಆಗುತ್ತೆ ತಗೊಳ್ಳಿ, ಏನು ಯಾವುದು ನಿಮ್ಮದಲ್ಲ ಅಂತ ಅನಿಸುತ್ತೆ ಖಂಡಿತ ನೀವು ಅದನ್ನು ಬಿಡಿ. ಮತ್ತು ಈ ಥರ ನಿಮಗೆ ಅನುಭವ ಆಗಿಲ್ಲ ಅಂತಂದರೆ ಖಂಡಿತ ಈಗಲೇ ನೀವು ಈ ಮೆಸೇಜಿಂದ ಹೊರಗಡೆ ಹೋಗಬಹುದು, because ಎಲ್ಲ ಮೆಸೇಜು ಎಲ್ಲರಿಗೂ ಅಲ್ಲ. ಸೊ ಈ ಮೆಸೇಜನ್ನು ದೇವರು ಯಾರಿಗೆ ಕೊಡೋದಕ್ಕೆ ಹೇಳ್ತಾ ಇದ್ದಾರೆ, ಸೊ ಅವ್ರಿಗೆ ಮಾತ್ರ ಅದು ಕನೆಕ್ಟ್ ಆಗುತ್ತೆ. ನಿಮ್ಮದಲ್ಲ ಅಂದರೆ ಪ್ಲೀಸ್ ಲೀವ್. ಮಾ ಕಾಳಿಮ್ಮ, ನನ್ನ ಸೋಲ್ ಫ್ಯಾಮಿಲಿಗೆ ಹಾಗೂ ಈ ವಿಡಿಯೋ ನೋಡ್ತಾ ಇರೋರ ಜೀವನದಲ್ಲಿ ಯಾರು ಅವ್ರ ಜೀವನದಲ್ಲಿ ಕೆಟ್ಟದ್ದನ್ನು ಬಯಸ್ತಾ ಇರೋಂತಹ ವ್ಯಕ್ತಿ, ಯಾರಿಗೆ ಈ ಮೆಸೇಜ್ ನೀವು ಹೇಳಬೇಕು ಅಂತಿದ್ದೀರಾ, ಯಾರನ್ನ ಅಲರ್ಟ್ ಮಾಡಬೇಕು ಅಂತ ಇದ್ದೀರಾ? ಹಾಂ, ಸೊ ಇಲ್ಲಿ ಮೇಲ್ ಎನರ್ಜಿ ಬಂದಿದೆ. ಎರಡು ರೀತಿ ಮೆಸೇಜ್ ನನಗಿಲ್ಲಿ ಸಿಗ್ತಾ ಇದೆ. ಅವರು ನಿಮ್ಮ ಫ್ಯಾಮಿಲಿ, ನಿಮ್ಮ ಸುತ್ತಲಿನ, ನಿಮ್ಮ ಮನೆಯ ಸುತ್ತಲಿನ ವ್ಯಕ್ತಿಗಳು ಯಾರೋ ಇವರನ್ನು ಹೋಗಿ ಸಂಪರ್ಕ ಮಾಡಿದ್ದಾರೆ. ಮೀನ್ಸ್ ಯಾರು ಸ್ವಲ್ಪ ಈ ಮಾಟ ಮಂತ್ರ ಕ್ರಿಯೆಗಳನ್ನು ಮಾಡ್ತಾರೆ ಅಲ್ವಾ, ಸೊ ಅವ್ರ ಹತ್ರ ನಿಮ್ಮ ಬಗ್ಗೆ ಕೇಳೋದಕ್ಕೆ ಅವರು ಹೋಗಿದ್ದಾರೆ. ಸೊ ಹಾಗಿದ್ರೆ ಕೇಳೋಕ್ಕೆ ಅಂತ ಹೋಗಿರೋರು ಯಾರು ಅಂತ ನೋಡೋಣ ಬನ್ನಿ. ಸೊ ಯಾರು ಮಾಂತ್ರಿಕ ಅಥವಾ ಯಾರನ್ನು ಇವ್ರು ನನ್ನ ಸೋಲ್ ಫ್ಯಾಮಿಲಿ ಮೆಂಬರ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹೋಗಿದ್ದಾರೆ? ಯಾರು ತಾಯಿ? ಓಂ ಕ್ರೀಂ ಕಾಳಿಕಾಯ ನಮಃ, ಓಂ ಕ್ರೀಂ ಕಾಳಿಕಾಯ ನಮಃ, ಓಂ ಕ್ರೀಂ ಕಾಳಿಕಾಯ ನಮಃ. ಅಮ್ಮ ತಾಯಿ, ಯಾರು, ಯಾವ energy? My God. So male energy, ಇವ್ರ ಏಜು ನನಗೆ ಮತ್ತು ಈ ಮೇಲ್ ಎನರ್ಜಿ ಅಂದ ತಕ್ಷಣ ನಿಮ್ಮ ಮನಸ್ಸಲ್ಲಿ ಒಬ್ಬ ವ್ಯಕ್ತಿಯ ಒಂದು ಭಾವ ಮೂಡಿದೆ, ಅವರ ರೂಪ ಮೂಡಿದೆ. ಸೊ ಇವರು ನನಗೆ ತುಂಬ ಚಿಕ್ಕವರು ಅಲ್ಲ, ತುಂಬ ದೊಡ್ಡವರು ಅಲ್ಲ, ಮಿಡಲ್ ಏಜಲ್ಲಿ ನನಗೆ ಕಾಣಿಸ್ತಾ ಇದ್ದಾರೆ ಇವರು. ಮೈ ಗಾಡ್, ಸಿ, ನಿಮ್ಮ ಜೀವನದ ಎಲ್ಲ ಏರಿಯಾ ನೀವು ಇಂಪ್ರೂವ್ ಆಗ್ತಾ ಇದ್ದೀರಾ, ಶೈನ್ ಆಗ್ತಾ ಇದ್ದೀರಾ, ಅಟ್ರಾಕ್ಟಿವ್ ಆಗ್ತಾ ಇದ್ದೀರಾ. ನಿಮ್ಮ ರೂಪ ಹಾಗೂ ನಿಮ್ಮ ಫೇಮಸ್ಸು, ನಿಮ್ಮ ಸಾಧನೆ, ನೀವು ಖುಷಿಯಾಗಿರೋದು, ನಿಮ್ಮ ಹಣ, ನಿಮ್ಮ ಕೈಯಲ್ಲಿ ತುಂಬ ಹಣ ಓಡಾಡ್ತಾ ಇದೆ, ನೀವು ಆರೋಗ್ಯವಂತರಾಗಿದ್ದೀರಿ. ಸೊ ಅದನ್ನು ಇವ್ರಿಗೆ ಸಹಿಸೋಕ್ಕೆ ಆಗಿಲ್ಲ. ಅವರು ನಿಮ್ಮ ಹಣ ಹಣದ ಬಗ್ಗೆ ತುಂಬ ಬ್ಲ್ಯಾಕ್ ಎನರ್ಜಿನ ಸೆಂಡ್ ಮಾಡಿದ್ದಾರೆ. ಹಾಗೆ ನಿಮ್ಮ ಆರೋಗ್ಯ, ನೀವು ಈ ಥರ ಆಗಬೇಕು, ಅವರ ಕೈ ಕೆಳಗಡೆ ಬರಬೇಕು, ಅವ್ರು ಹೇಳ್ದಂಗೆ ಕೇಳಬೇಕು. ನಿಮಗೆ ನೋಡಿ ಇಲ್ಲಿ ಕಾಲು ಊನ ಆಗಿದೆ ಈ ವ್ಯಕ್ತಿಗೆ. ಅಂದರೆ ಒಬ್ಬ ವ್ಯಕ್ತಿಗೆ ಆಧಾರ ಕಾಲು. ಸೊ ಅದೇ ಹೋಯಿತು ಅಂತ ಅಂದರೆ ಡೆಫಿನೆಟ್ಲಾಗಿ ನೀವು ಅವ್ರ ಜೊತೆ ಅವ್ರಿಗೆ ತಲೆಬಾಗಲೇಬೇಕು, ಅವ್ರು ಹೇಳ್ದಂಗೆ ಕೇಳಲೇಬೇಕು ಅಲ್ವಾ? ಸೊ ಹಾ ಆ ಈ ರೀತಿ ಆಗಬೇಕು ಅಂತ ಹೇಳಿ ಅವರು ನೋಡಿ ಇಲ್ಲೆಲ್ಲ ಬ್ಲ್ಯಾಕ್ ಇದೆ, ಆ ಬ್ಲ್ಯಾಕ್ ಎನರ್ಜಿ ಸೆಂಡ್ ಆಗಿದೆ, ನಿಜವಾಗ್ಲೂ ಸೆಂಡ್ ಆಗಿದೆ. ಸೊ ಇವ್ರ ಹತ್ರ ಹೋಗಿ ಕೇಳಿದ್ದಾರೆ, ನಿಮ್ಮ ಒಂದು ಕಷ್ಟಪಟ್ಟು ಕೆಲಸ ಮಾಡುವಂತಹ ಗುಣ ಆಗಿರಬಹುದು, ನೀವು ಮಾಡಿದಂತಹ ಎಲ್ಲ ಕೆಲಸದಲ್ಲೂ ಕೂಡ ನಿಮಗೆ ಫ್ರೂಟ್ಫುಲ್ ರಿಸಲ್ಟ್ ಕಾಣಿಸ್ತಾ ಇರೋದಾಗಿರಬಹುದು. ಯಾಕಿಷ್ಟು ಚೆನ್ನಾಗಿ ಇವ್ರು ಫ ಶೈನ್ ಆಗ್ತಿದ್ದಾರೆ ಅಂತ ಅವರು ನೋಡಿ ಇಲ್ಲಿ ಅವರ ಮುಖದಲ್ಲಿ ಭಾವ ಬದಲಾವಣೆ ಆಗಿದೆ, ಯೋಚನೆ ಮಾಡ್ತಾ ಇದ್ದಾರೆ. ಅಂದರೆ ಅದನ್ನು ಅವರಿಗೆ ಸಹಿಸೋಕ್ಕೆ ಆಗ್ತಾ ಇಲ್ಲ. ಸೊ ಹಾಗಿದ್ರೆ ಇವರು ಹೋಗಿ ಕೇಳಿದಾಗ ನೋಡಿ ಇಲ್ಲಿ ಒಬ್ಬ ಫಸ್ಟೇ ನನಗೆ ಹೇಳಿದೆ ನಾನು ಆ ಎನರ್ಜಿ ಇದೆ ಅಂತ, ಯಾರೋ ಈ ಥರ ವ್ಯಕ್ತಿ ಹತ್ರ ಹೋಗಿ ಅವ್ರು ಕೇಳಿದ್ದಾರೆ ಅಂತ. ನೋಡಿ ಇಲ್ಲಿ ಇಬ್ಬರು ಮೇಲು ಮತ್ತು ಫೀಮೇಲು ಇಲ್ಲಿ ಬೇರೆ ವ್ಯಕ್ತಿ ಹತ್ರ ಹೋಗಿ ಮಾತಾಡ್ತಾ ಇದ್ದಾರೆ. ಮೀನ್ಸ್ ನಿಮ್ಮ ಬಗ್ಗೆ ಅವರು ವಿಚಾರಿಸಿದ್ದಾರೆ, ನಿಮ್ಮ ಪ್ರ ನಿಮ್ಮ ಬಗ್ಗೆ ಅವರು ಪ್ರಶ್ನೆಯನ್ನು ಕೇಳಿದ್ದಾರೆ. ಏನಕ್ಕೆ ಇಷ್ಟೊಂದೆಲ್ಲ ಇವರು ನಾವು ಏನೇ ಮಾಡಿದ್ರು ಕೂಡ ಶೈನ್ ಆಗ್ತಿದ್ದಾರೆ, ಒಳ್ಳೇದಾಗ್ತಾ ಇದೆ, ಯಾಕೆ ನಮ್ಮ ಕಂಟ್ರೋಲ್ಗೆ ಸಿಗ್ತಾ ಇಲ್ಲ ಅಂತ. ಸೊ ಇಲ್ಲಿ ಎರಡು ಕಾರ್ಡು ನನಗೆ ತುಂಬ ಅಟ್ರ್ಯಾಕ್ಟ್ ಮಾಡ್ತಾ ಇದೆ. ನಾನು ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಹಾಗಿದ್ದರೆ ಇವ್ರು ಏನು ಹೇಳಿದ್ರು?
ಸೊ ನೋಡಿ, ನಿಮ್ಮ ಫ್ಯಾಮಿಲಿ, ಇದೊಂದು ಫ್ಯಾಮಿಲಿ ಚಿತ್ರ. ಇಲ್ಲಿ ಮೇಲ್ ಫಿಮೇಲ್ ಇದ್ದಾರೆ, ಮನೆ ಇದೆ, ಹಣ ಇದೆ. ಸೊ ನಿಮ್ಮ ಒಂದು ಲಕ್ಸುರಿನೆಸ್ ಇದೆ. ಆ ಲಕ್ಸುರಿಯಸ್ನೆಸ್ಸು ನಿಮಗೆ ಸಿಗಬಾರ್ದು. ಅಂದರೆ ನಿಮಗೆ ಲಕ್ಸುರಿಯಸ್ನೆಸ್ ಅಂದರೆ ಅಂಬಾನಿ ಥರನೋ ಆ ಥರ ಅಲ್ಲ, ಏನಿದೆ ಅದರಲ್ಲಿ ನೀವು ಶ್ರೀಮಂತರಾಗಿ ಬದುಕ್ತಾ ಇದ್ದೀರಿ. ನಿಮ್ಮ ಜೀವನದಲ್ಲಿ ಪ್ರೀತಿ ಇದೆ, ನಿಮ್ಮ ಪಾರ್ಟ್ನರಿಂದ ನಿಮಗೆ ಸಪೋರ್ಟ್ ಸಿಗ್ತಾ ಇದೆ. ನೋಡಿ, ಇಲ್ಲಿ ವಯಸ್ಸಾದಂತಹ ಒಬ್ಬ ವ್ಯಕ್ತಿನ ಕಾಣಿಸ್ ಕಾಣಿಸ್ತಾ ಇದ್ದಾರೆ. ನನಗೆ ವಯಸ್ಸಾದಂತಹ ವ್ಯಕ್ತಿ ಫಸ್ಟ್ ಕಾರ್ಡಿಂದನೂ ತುಂಬ ಕನೆಕ್ಟ್ ಆಗಿದೆ. ಸೊ ಇವರು ಇಲ್ಲೂ ಕೂಡ ನೀವು ನೋಡ್ಬೋದು ಏಜ್ಡ್ ಪರ್ಸನ್ ಅಂತ. ಸೊ ನಿಮ್ಮ ಮನೆಯಲ್ಲಿ ಶಾಂತಿ ನೆಲೆಸಬಾರ್ದು, ನಿಮ್ಮ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇರಬಾರ್ದು, ಹಾಗೂ ಹಣ, ನಿಮ್ಮ ಖುಷಿ, ಅದರ ಬಗ್ಗೆ ತುಂಬ ಕಣ್ಣಿಟ್ಟಿದ್ದಾರೆ. ಇಲ್ಲಿ ಫ್ರೆಂಡ್ ಎನರ್ಜಿ ಬರ್ತಾ ಇದೆ. ಮತ್ತು ನೀವು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ. ಇಲ್ಲಿ ಇತ್ತೀಚೆಗೆ ನೀವೇನೋ ಸೆಲೆಬ್ರೇಟ್ ಮಾಡಿದ್ದೀರಾ. ಸೊ ಇದೊಂದು ನಿಮಗೆ ಕ್ಲೂ ಇರ್ಬೋದು. ಅದರಿಂದ ಅವರು ತುಂಬ ಏನು ಜಲಸ್ ಆಗಿದೆ, ತುಂಬ ಜಲಸಿ ಇದೆ. ಆ ಒಂದು ಸೆಲೆಬ್ರೇಷನ್ನಿಂದ ಇನ್ನೂ ಅವರ ಹೊಟ್ಟೆ ಕಿಚ್ಚು ನಿಮ್ಮ ಪರವಾಗಿ ಜಾಸ್ತಿ ಆಯಿತು. ನೀವು ತುಂಬ ಶೈನ್ ಆಗ್ತಾ ಇದ್ದೀರಾ. ಸೊ ಅದನ್ನು ಅವರು ಸಹಿಸ್ತಾ ಇಲ್ಲ. ನೋಡಿ, ಯಾವುದೋ ಮೇಲ್ ಎನರ್ಜಿ. ಸೊ ಇಲ್ಲಿ ಅವರ ಕೈಯಲ್ಲಿ ತುಂಬ ಇದೆ, ಅಂದರೆ ಅವರು ಕೂಡ ಒಳ್ಳೆ ಜೀವನನೇ ನಡೆಸ್ತಾ ಇದ್ದಾರೆ, ಬಟ್ ನಿಮ್ಮ ಬಗ್ಗೆ ತುಂಬ ಜಲಸ್ ಆಗಿದೆ. ಇನ್ನೊಂದು ಎನರ್ಜಿ, ಇವರು ಯಾವುದೋ ಇಲ್ಲಿ ಸರಿ ಅವರ್ಡ್ ಏನು ಮುಸ್ಲಿಂ ಮಾಂತ್ರಿಕರು ಅಂತ ಬರ್ತಾರಲ್ಲ ದರ್ಗಾದಲ್ಲಿ, ಅಥವಾ ಅವ್ರ ಬಗ್ಗೆ ನಂಗೆ ಅಷ್ಟಿಲ್ಲ ಎನರ್ಜಿ ನಂಗೆ ಅದು ಗೊತ್ತಾಗ್ತಾ ಇದೆ. ಮುಸ್ಲಿಂ ಯಾನ್ ಮಾಂತ್ರಿಕರು ಇರ್ತಾರಲ್ಲ, ಕೆಲವೊಂದು ಯಂತ್ರ ಬರ್ಕೊಡೋದು, ಮಂತ್ರ ಬರ್ಕೊಡೋದು, ಆ ಥರ ಅವ್ರ ಹತ್ರ ಹೋಗಿ ಕೇಳಿದ್ದಾರೆ. ಅವ್ರ ಹತ್ರ ಅವರು ಅಷ್ಟು ಚೆನ್ನಾಗಿದ್ದಾರೆ, ಅವ್ರ ಲೈಫಲ್ಲಿ ಎಲ್ಲ ಇದೆ, ನಾವಿಷ್ಟೆಲ್ಲ ಮಾಡಿದ್ರು ಯಾಕೆ ಅಂತ ಅಲ್ಲ ಅವ್ರು ಹೇಳಿದ್ದಾರೆ. ಇವ್ರ ಜೊತೆಗೆ ದಿವ್ಯ ಶಕ್ತಿ ಇದೆ, ನೀವು ಅವರ ಬಗ್ಗೆ ಈ ಥರ ಎಲ್ಲ ಮಾಡೋದ್ರಿಂದ ನಿಮಗೆ ಕೆಟ್ಟದಾಗತ್ತೆ, ಆ ತಾಯಿ ನಿಮ್ಮನ್ನು ಬಿಡೋದಿಲ್ಲ, ಕಾಳಿ ಮಾತೆಯ ರಕ್ಷಣೆ ಅವ್ರಿಗೆ ಇದೆ ಅಂತ ಹೇಳಿ ಪಕ್ ಅವರು ನೇರವಾಗಿ ಹೇಳಿದ್ದಾರೆ. ಹಾಗೆ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ, ಯಾವತ್ತೂ ನೀವು ಇದರಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಈಗ ಮಾಡಿರೋದೇ ಹೆಚ್ಚಾಯಿತು, ಅವ್ರ ತಂಟೆಗೆ ಹೋಗಬೇಡಿ ಅಂತ. ಬಟ್ ಅವ್ರು ಇನ್ನೂ ಅರ್ಥ ಮಾಡಿಕೊಂಡಿಲ್ಲ. ಇತ್ತೀಚೆಗೆ ಈ ಕಾರ್ಡಲ್ಲಿ ನನಗೆ ಸೆನ್ಸ್ ಆಗ್ತಾಯಿದೆ, ಯಾರು ನಿಮಗೆ ಕೆಟ್ಟದನ್ನು ಮಾಡೋಕ್ಕೆ ಹೋಗಿದ್ರು ಅವರ ಕನಸಲ್ಲಿ ಕಾಳಿ ಮಾತೆ ಅಥವಾ ನೀವು ನಂಬಿರೋ ದೇವರು ತುಂಬ ರ್ಯಾಶ್ ಆಗಿ, ಹಾರ್ಶ್ ಆಗಿ, ತುಂಬ ಕ್ರೂರವಾಗಿ ಹೋಗಿ ಎಚ್ಚರಿಕೆ ಕೊಟ್ಟು ಬಂದಿದ್ದಾರೆ. ಆ ಭಯ ಅವರಲ್ಲಿ ಶುರುವಾಗಿದೆ.
ಆದರೂ ಕೂಡ ಅವರು ಅದೇ ಜಲಸ್ಸಲ್ಲೇ ಇದ್ದಾರೆ. ನಿಮ್ಮನ್ನು ಕಂಟ್ರೋಲಲ್ಲಿ ತಗೋಬೇಕು ಅನ್ನೋ ಎನರ್ಜಿನೇ ಅವ್ರಿಗೆ ಹೆಚ್ಚಾಗಿ ಇದೆ. ಹಾಗಿದ್ರೆ ಅವರು ಏನಕ್ಕೋಸ್ಕರ ನೋಡಿ ಏನಾಗತ್ತೆ ಮುಂದಕ್ಕೆ, ಅವರು ನಿಮ್ಮನ್ನು ಈ ಪೊಸಿಷನಲ್ಲಿ ನೋಡಬೇಕು ಅಂತ ಆಸೆ ಪಡ್ತಾ ಇದ್ದಾರೆ. ಮೀನ್ಸ್ ನೀವು ದುಃಖ ಪಡಬೇಕು, ನಿಮಗೆ ಏನು ಬ್ಲೆಸ್ಸಿಂಗ್ಸ್ ಇದೆ ಯೂನಿವರ್ಸಿಂದ, ನಿಮ್ಮ ನಂಬಿರೋ ತಾಯಿಯಿಂದ, ಅದನ್ನು ಯಾವುದನ್ನು ಲೆಕ್ಕಿಸಬಾರ್ದು. ಸದಾ ದುಃಖಿಯಾಗೇ ಇರಬೇಕು, ಮನೆಯಿಂದ ಹೊರ್ಗಡೆ ಹೋಗಬಾರ್ದು, ನಾನು ಹೇಳ್ದಂಗೆ ಕೇಳಬೇಕು, ಸಂತೋಷ ಅನ್ನೋದು ನಿಮ್ಮ ಜೀವನದಲ್ಲಿ ಇರಬಾರ್ದು, ಹಣ ಇರಬಾರ್ದು, ಆರೋಗ್ಯವಾಗಿರಬಾರ್ದು, ಸದಾ ಖಿನ್ನತೆಯಲ್ಲಿ ಇರಬೇಕು. ಅಂತಹ ಒಂದು ಎನರ್ಜಿ ಅವರು ನಿಮಗೆ ಆ ಥರ ಇರಬೇಕು ಅಂತ ಸೆಂಡ್ ಕೂಡ ಮಾಡಿದ್ದಾರೆ. ಬಟ್ ನಿಮಗೆ ಗೊತ್ತಿಲ್ಲ ನಿಮ್ಮ ಜೊತೆ ಇರುವಂತಹ ದಿವ್ಯಶಕ್ತಿ ನಿಮ್ಮನ್ನು ಎಲ್ಲೆಲ್ಲಿ ಕಾಪಾಡಿದ್ದಾರೆ ಅಂತ. ನಿಮಗೆ ಗೊತ್ತಿಲ್ದಂಗೆ ತಾಯಿ ನಿಮ್ಮನ್ನು ಕಾಪಾಡಿದ್ದಾರೆ. ಸೊ ಖಂಡಿತ ಹೋಗಿ ದೇವರಿಗೆ ದೀಪ ಹಚ್ಚಿ. ಸೊ ಇವತ್ತು ನೀವು ಇದ್ದೀರಾ ಅಂತಂದರೆ ಅದಕ್ಕೆ ಕಾರಣ, ಉಸಿರಾಡ್ತಾ ಇದ್ದೀರಾ ಅಂದರೆ ಅದಕ್ಕೆ ಕಾರಣ ತಾಯಿ. ಸೊ ಆ ತಾಯಿ ಪಾದನ ಯಾವತ್ತೂ ಬಿಡಬೇಡಿ ನೀವು. ನಿಮಗೆ ಗೊತ್ತಿಲ್ದಂಗೆ, ನೀವು ಗೊತ್ತಾದರೆ ಭಯ ಪಡ್ತೀರಾ ಅನ್ನೋ ಅಷ್ಟು ಕೇರ್ ತಗೊಂಡು ನಿಮ್ಮನ್ನು ತಾಯಿ ನೋಡ್ಕೊತಾ ಇದ್ದಾರೆ. ನಿಜವಾಗ್ಲೂ ನೀವು ಪುಣ್ಯವಂತರು. ಅದರ ಡೆತ್ ಆಗಿದೆ ಆಗಲೇ ಆಲ್ರೆಡಿ. ಅವ್ರು ಇದ್ದವರೆಗೂ ಏನೇನು ಕಳಿಸಿದ್ರೆ ಅದೆಲ್ಲ ಡೆತ್ ಆಗಿದೆ, ನೋಡ್ಬೋದು ಇಲ್ಲಿ. ಆ ಎನರ್ಜಿ ಅವರು ನೀವು ಬೇಡ ಅಂದರೂ ಕೂಡ ತಾಯಿ ಬಿಡಲ್ಲ. ನಿಮ್ಗೇನು ಕಳಿಸಿದಾರಲ್ಲ ಅವರು ರೋಮ ರೋಮದಲ್ಲೂ ಕಣ ಕಣದಲ್ಲೂ ನೀವು ಎಷ್ಟು ನೋವು ಪಟ್ಟಿದ್ದೀರಾ ಅದೆಲ್ಲವೂ ಕೂಡ ಅವ್ರ ಜೀವನದಲ್ಲಿ ಬರ್ತಾ ಇದೆ ನೋಡಿ. ಜಡ್ಜ್ಮೆಂಟ್ ಇದೆ. ನನಗೆ ಕಾರಣ ಆಗಲೇ ಎತ್ತಿಟ್ಟೆ, ಯಾಕೆ ಅಂತಂದರೆ ಎನರ್ಜಿ ನಾನು ಶೇರ್ ಮಾಡ್ತಾಯಿದ್ದು ಅವ್ರು ಏನು ಮಾಡಿದ್ದಾರೆ, ಯಾರ ಹತ್ರ ಹೋಗಿದ್ದಾರೆ, ಯಾರು ಅಂತ. ಜಡ್ಜ್ಮೆಂಟ್ ಬರ್ತಾ ಇದೆ, ನೋಡ್ತಾ ಇರ್ಬೋದು ಎಷ್ಟು ಜೋರಾಗಿ ಇದರಿಂದ ಆ ಕಹಳೆನ ಊದ್ತಾ ಇದ್ದಾರೆ. ಈ ಮೂಲಕ ತಾಯಿ ಕಾಳಿಮಾತಾ ಹೇಳ್ತಾ ಇದ್ದಾರೆ, ನಿಮಗೆ ನ್ಯಾಯ ಸಿಗ್ತಾ ಇದೆ. ಮೂರನೇ ರೀಡಿಂಗ್ ಇದು, ನಾನು ನ್ಯಾಯದ ಬಗ್ಗೆ ಮಾತಾಡ್ತಾ ಇರೋದು. ಹಿಂದಿನ ಎರಡು ರೀಡಿಂಗ್ ನೀವು ನೋಡಿಲ್ಲ ಅಂದರೆ ಖಂಡಿತ ಹೋಗಿ ನೋಡಿ. ನೀವೇನು ಕೈ ಚಾಚಿ ಹತ್ತು ಕರೆದು ಕೇಳ್ತಾ ಇದ್ದೀರಲ್ವ, ಆ ನ್ಯಾಯ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಇನ್ನು ಇಪ್ಪತ್ತು ದಿನದಲ್ಲಿ ಅಥವಾ ಇನ್ನು ಎರಡು ತಿಂಗಳಲ್ಲಿ, ಎರಡು ವರ್ಷದಲ್ಲಿ ಸೊ ನಿಮ್ಮ ಮುಂದೆ ಅವರೇ ಬರ್ತಾರೆ, ಅವರೇ ಕ್ಷಮೆ ಕೇಳ್ತಾರೆ. ಇಲ್ಲ ಅದರ ಹೊರತಾಗಿ ತಾಯಿ ಬಿಡೋದೇ ಇಲ್ಲ. ಅದಾಗೋದಕ್ಕೆ ಶುರುವಾಗಿದೆ. ಅವರೇನು ನಿಮ್ಮ ಇಲ್ಲೂ ಕೂಡ ಮೇಲೆ ಎನರ್ಜಿ ನೋಡ್ತಾ ಇರ್ಬೋದು, ಕಣ್ಣು ಕಟ್ಟಿದೆ ಅಂದರೆ ಇವ್ರು ತಮ್ಮ ಕಣ್ಣನ್ನು ಕಟ್ಟಿಕೊಂಡು ನಿಮಗೆ ತೊಂದರೆಯನ್ನು ಕೊಡಲಿಕ್ಕೆ ಹೋಗ್ತಾ ಇದ್ದಾರೆ. ಹುಣ್ಣಿಮೆನಲ್ಲಿ, ನೆಕ್ಸ್ಟ್ ಬರೋ ಅಂಥ ಹುಣ್ಣಿಮೆಯಲ್ಲಿ ಖಂಡಿತ ನೀವು ಅದರ ಎಫೆಕ್ಟನ್ನು ನೋಡ್ತೀರಾ. ಹಾಗೆ ತಾಯಿ ಪ್ರೆಸೆನ್ಸ್ ನಿಮ್ಮ ಜೀವನದಲ್ಲಿರೋದು ನಿಮಗೆ ಅನುಭವಕ್ಕೆ ಬರುತ್ತೆ. ನೋಡಿ, ನೀವು ಫುಲ್ ಸರೆಂಡರ್ ಮಾಡಿದ್ದೀರ ತಾಯಿಗೆ, ನನ್ನ ಏನೇ ಆದರೂ ನೀನೇ ನೋಡ್ಕೊ ಅಂತ. ಈ ಒಂದು ಎನರ್ಜಿಗೆ ತಾಯಿ ನಿಮ್ಮನ್ನು ಕರ್ಕೊಂಡು ಬರ್ತಾ ಇದ್ದಾರೆ. ನೋಡಿ ಎಷ್ಟು ಫೋರ್ಸಾಗಿ ಹೋಗ್ತಾ ಇದೆ ಅಲ್ಲ ಹಾರ್ಸು. ಸೊ ನೀವು ಇಷ್ಟು ದಿನ ಏನು ಸ್ಟಕ್ ಆಗಬೇಕಿತ್ತು, ಅವ್ರು ಹೇಳಿದ್ದನ್ನು ಕೇಳದೆ ನೀವು ಮೂಲೆಯಲ್ಲಿ ಕುತ್ಕೋಬೇಕು ಅಂತ ಏನು ಮಾಡಿದ್ರು ಅವರು, ಅದಕ್ಕೆ ದುಪ್ಪಟ್ಟು ನೀವು ಫಾಸ್ಟಾಗಿ ನಿಮ್ಮ ಲೈಫಲ್ಲಿ ಇನ್ನು ಮುಂದೆ ಮೂವ್ ಮಾಡ್ತೀರಾ. Because Kalimata ಯಾರು? ಡಿಸ್ಟ್ರಕ್ಟರ್. ಡಿಸ್ಟ್ರಕ್ಟರ್ ಅಂದರೆ ನಾಶ ಮಾಡೋರು. ಯಾರನ್ನು? ಕೆಟ್ಟತನವನ್ನು. ಅದು ನಮ್ಮ ಒಳಗಡೆ ಇರಬಹುದು, ನಮ್ಮ ಹೊರಗಡೆ ಇರ್ಬೋದು. ನೀವು ಒಂದು ಬಾರಿ ತಾಯಿ ಹೋಗಿ ಸರೆಂಡರ್ ಆದರೆ ನಿಮ್ಮ ಜವಾಬ್ದಾರಿ ಅವ್ರದ್ದು. ತುಂಬ ಸ್ವಿಫ್ಟಾಗಿ, ತುಂಬ ವೇಗವಾಗಿ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗೋಕ್ಕೆ ಶುರುವಾಗುತ್ತೆ. ಅದು ಕಾಳಿ ಮಾತೆಯ ಒಂದು ಅವರು ಇರೋದೇ ಹಾಗೆ. ಸೊ ಯಾರೆಲ್ಲ ಕಾಳಿ ಮಾತೆ, ಶಕ್ತಿ ಮಾತೆಯನ್ನು ಆರಾಧನೆ ಮಾಡ್ತಾ ಇದ್ದೀರಾ, ಖಂಡಿತ ಬಿಡಬೇಡಿ. ನಿಮ್ಮ ಜೀವನಕ್ಕೆ ನೀವೇ ರಾಣಿ. ಇಲ್ಲಿ ನೋಡಿ, ಸಿಕ್ಸ್ ಆಫ್ ವ್ಯಾಂಡ್ಸು, ನಿಮಗೆ ಜಯ ಸಿಗುತ್ತೆ. ನೀವೇನು ನಿಮ್ಮನ್ನು ಹಾಳು ಮಾಡಬೇಕು ಅಂತ ಏನು ಫುಲ್ ಎನರ್ಜಿ ಹಾಕಿ ಇವರು ಕಷ್ಟಪಟ್ಟು ಮಾಡಿ ಮಾಡ್ತಾ ಇದ್ದಾರಲ್ಲ, ಅದನ್ನು ಅವ್ರ ಜೀವನದಲ್ಲೇ ಮಾಡಿದರೆ ಇಷ್ಟೆಲ್ಲ ಅವ್ರು ಉದ್ಧಾರ ಆಗಿರೋರು. ಬಟ್ ಅವರು ನಿಮ್ಮ ಸುತ್ತ ಈ ಥರ ಬೌಂಡ್ರಿ ಕ್ರಿಯೇಟ್ ಆಗಲಿ, ನೀವು ಯಾರ ಜೊತೆನೂ ಸೇರೋದು ಬೇಡ, ಯಾರ ಜೊತೆನೂ ಹಂಚ್ಕೋಬಾರ್ದು, ಹೊರಗಡೆ ಬಂದು ಬರಬಾರ್ದು, ನನಗೆ ಈ ಥರ ಕಷ್ಟ ಕೊಡ್ತಿದ್ದಾರೆ ಅಂತ ಜಗತ್ತಿಗೆ ಗೊತ್ತಾಗಬಾರ್ದು ಅವರ ಕೆಟ್ಟತನ ಏನು ಅಂತ ಅಂತ ಹೇಳಿ ನಿಮ್ಮನ್ನು ಈ ರೀತಿ ಒಂದು ಗೋ ನಾಲ್ಕು ಗೋಡೆ ಮಧ್ಯೆ ಸೇರಿಸ್ಬೇಕು ಅಂತ ತುಂಬ ಪ್ರಯತ್ನ ಪಟ್ಟರು. ಅದು ಯಾವುದು ಕೂಡ ನೆರವೇರಿಲ್ಲ. Because ನಿಮ್ಮ ಜೊತೆ ಇರೋದು ಕಾಳಿ ಮಾತಾ. ನೈಟ್ ಎನರ್ಜಿಗೆ ಬರ್ತಾ ಇದ್ದೀರಾ, ನಿಮ್ಮ ಜೀವನದ ಕಂಟ್ರೋಲನ್ನು ನೀವು ತರ್ತಿದ್ದೀರ, ತೊಗೊತಾ ಇದ್ದೀರಾ. ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆ ಇರುತ್ತೆ. ನಿಮಗೆ ಕಿರೀಟ ಸಿಕ್ಕೇ ಸಿಗುತ್ತೆ. ನಿಮ್ಗೇನು ನಿಮ್ಮ ಜೀವನದಲ್ಲಿ ದೇವ್ರು ಬರೆದಿದ್ದಾರೆ ಅದನ್ನು ಕಸಿದುಕೊಳ್ಳೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ನಿಮ್ಮ ಜೀವನದಲ್ಲಿ ಸೆಲೆಬ್ರೇಷನ್ ಬರ್ತಾ ಇದೆ. ಎಮೋಷನಲಿ ನೀವು ತುಂಬ ಸ್ಟೆಬಲ್ ಆಗ್ತಾ ಇದ್ದೀರಾ. ಏನು ದುಃಖ, ನೋವು, ಒಂದು ಭಯ, ನಿಮ್ಮ ತುಂಬ ಲೋ ಎನರ್ಜಿ, ತುಂಬ ಚುಚ್ಚು ಮಾತಿಂದ ಅವ್ರು ಏನು ನಿಮ್ಮ ಜೊತೆ ತುಂಬ ರೂಡಾಗಿ ನಡ್ಕೊಂಡಿದ್ರು, ಪ್ರಾಣಿಗಳನ್ನು ನಡ್ಸ್ಕೊಂಡಂಗೆ ನಡ್ಸ್ಕೊಂಡಿದ್ರು. ಸೊ ಅದೆಲ್ಲ ಹೋಗ್ತಾ ಇದೆ. ನಿಮ್ಮ ಜೀವನದಲ್ಲಿ ನೀವು ಸ್ಟಾರ್, ಸಮಾಜದಲ್ಲಿ ಅದೆಲ್ಲವನ್ನ ಮೀರಿ ನೀವು ಸ್ಟಾರ್ ಆಗ್ತಾ ಇದ್ದೀರಾ. ನಿಮ್ಮ ಪ್ರಪಂಚ, ನಿಮ್ಮ ಟೈಮ್ ಈಗ ಶುರು ಆಗ್ತಾ ಇದೆ. ಎಷ್ಟು ದಿನ ಅನುಭವಿಸಿದ್ದೆಲ್ಲ ಹೋಯಿತು. ಅದಂದರೆ ಎಷ್ಟು ವೇಗವಾಗಿ ಶುರುವಾಗ್ತಾ ಇದೆ. ನಿಮಗೆ ಇದರ ಎಫೆಕ್ಟು ಇನ್ನು ಏಯ್ಟ್ ಏಯ್ಟ್ ಡೇಸಲ್ಲಿ, ಏಯ್ಟ್ ವೀಕ್ಸಲ್ಲಿ ಕಾಣಿಸ್ತಾ ಇದೆ. ಸೊ ಯಾರ್ಯಾರೆಲ್ಲ ತಾಯಿಯ ಪಾದಕ್ಕೆ ಶರಣಾಗಿದ್ದೀರಾ, ಖಂಡಿತ ನಿಮ್ಮ ಜೀವನದಲ್ಲಿ ಒಳ್ಳೇದಾಗ್ತಾ ಇದೆ. ಸೊ ಇದು ಯಾರ್ಯಾರಿಗೆಲ್ಲ ರೆಸೊನೇಟ್ ಆಯಿತು, ಈಗ ನಿಮ್ಗೆ ಸ್ವಲ್ಪ ಆದರೂ ಉತ್ತರ ಸಿಕ್ಕಿದೆ ಅಂತ ನಾನಾದರೂ ಭಾವಿಸ್ತೇನೆ. ಸೊ ಧೈರ್ಯಗೆಡಬೇಡಿ, ನಿಮ್ಮ ಜೊತೆ ಇರೋದು ಮಹಾನ್ ಶಕ್ತಿ, ಜಗನ್ ಜಗತ್ತಿನ ತಾಯಿ, ಜಗನ್ಮಾತೆ, ಜಗಜ್ಜನನಿ. ಸೊ ಅದು ಸುಲಭದ ಮಾತಲ್ಲ. ಸೊ ನೀವು ಏನೇನು ಮಾಡಿದ್ದೀರಾ ಎಲ್ಲ ಒಳ್ಳೆಯದೇ ಮಾಡ್ತಾ ಇದ್ದೀರಾ. ಕಾನ್ಫಿಡೆಂಟ್ ಆಗಿರಿ, ತಾಯಿ ಇರೋದ್ರಿಂದ ನಿಮ್ಮನ್ನ ಯಾರು ಏನು ಮಾಡೋಕ್ಕಾಗಲ್ಲ. ಅದು ಕ್ಷಣಿಕ. ಇಷ್ಟು ದಿನ ಅವ್ರಿಗೆ ಜಯ ಸಿಕ್ಕಿದೆ ಅಂತ ನೀವು ಅಂದ್ಕೊಂಡಿರಬಹುದು, ಬಟ್ ಅದು ಕ್ಷಣಿಕ. ನಾವು ಏನೇ ಮಾಡಿದ್ರೂ ಕರ್ಮ ರಿಯಲ್. ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದೇ, ಒಳ್ಳೇದು ಮಾಡಿದ್ರೆ ಒಳ್ಳೆಯದೇ ಆಗತ್ತೆ. ನಾವು ತಪ್ಪು ಮಾಡೋಕ್ಕೆ ಸಾಧ್ಯನೇ ಇಲ್ಲ, because ನಮ್ಮ ಜೊತೆ ಇರೋದು ಯಾರು? ಕಾಳಿ ಮಾತ. ಅವ್ರು ಬಿಡೋದು ಇಲ್ಲ ನಿಮ್ಮನ್ನು ತಪ್ಪು ಮಾಡಲಿಕ್ಕೆ. ಅವರು ನಿಮ್ಮನ್ನು ಅವರ ಒಂದು ತೋಳಲ್ಲಿ ಎತ್ಕೊಂಡಿದ್ದಾರೆ. So be positive. ತಾಯಿನ ಪ್ರಶ್ನೆ ಮಾಡಬೇಡಿ. ನಾನು ನಿನ್ನ ನಂಬಿದೆ, ನೀನು ಹಿಂಗೆ ಮಾಡಿದೆ, ನನಗೆ ಮೋಸ ಆಯಿತು, ಯಾಕೆ ಹಿಂಗೆ ಮಾಡಿದೆ ಅಂತ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಿ. ಖಂಡಿತ ಬೇಡ. ತಾಯಿ ನಿಮ್ಮ ಜೊತೆ ಇದ್ದಾರೆ. ನಿಮಗೆ ಗೊತ್ತಿಲ್ಲದಂಗೆ ಎಷ್ಟೋ ಸಹಾಯವನ್ನು ಅವ್ರು ಮಾಡಿದ್ದಾರೆ. ಸೊ ಆ ಒಂದು ರಿಸೀವಿಂಗ್ ಮೋಡಿಗೆ ಬನ್ನಿ. ನಿಮ್ಮ ಜೀವನದಲ್ಲಿ ಇನ್ಮೇಲೆ ಎಲ್ಲ ಒಳ್ಳೆಯದೇ ಆಗುತ್ತೆ. ನಿಮಗೆಲ್ಲ ಒಳ್ಳೆಯದಾಗಲಿ. ಹಾಗೆ ಡಿಸೆಂಬರ್ ಹದಿನೇಳನೇ ತಾರೀಕು ಹೋ ಓಪನೋಪನೋ ತರಗತಿ ಇದೆ. ಅದರಲ್ಲಿ ಈ ವರ್ಷದಲ್ಲಿ ಏನು ನೀವು ನೋವು ಅನುಭವಿಸಿದ್ದೀರಾ, ಕೆಟ್ಟದ್ದಾಗಿದೆ, ನಿಮ್ಮ ಮನಸ್ಸಲ್ಲಿ ಅದೆಲ್ಲ ಮೆಮೊರಿಯಾಗಿ ಕೂತ್ಕೊಂಡಿದೆ. ಸೊ ಅದರಿಂದ ನೀವು ಹೊರಗಡೆ ಬರಬೇಕು ಅಂದರೆ ಅದನ್ನೆಲ್ಲ ಕ್ಲೆನ್ಸ್ ಮಾಡಬೇಕು. ಅದಕ್ಕೆ ಹೋ ಓಪನೋಪನೋ ಹೇಳಿ ಮಾಡಿಸಿದಂತಹ ಒಂದು ಪ್ರೇಯರು. ಖಂಡಿತ ನೀವು ನನ್ನ ಜೊತೆ ಜಾಯಿನ್ ಆಗಿ, ಮತ್ತು ಮುಂದಿನ ವರ್ಷಕ್ಕೆ ನೀವು ಏನು ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ, ಏನು ಅಟ್ರ್ಯಾಕ್ಟ್ ಮಾಡಬೇಕು, ಹೇಗೆ ಅಟ್ರ್ಯಾಕ್ಟ್ ಮಾಡಬೇಕು, ಹೇಗೆ ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಹೇಳಿ ಕೆಲವೊಂದು ಹ್ಯಾಕ್ಸನ್ನು ಹೇಳ್ಕೊಡ್ಲಾಗತ್ತೆ. ನಿಮ್ಮ ನೆಗೆಟಿವಿಟಿನ ಕ್ಲಿಯರ್ ಕ್ಲಿಯರ್ ಆಗುತ್ತೆ ಅಲ್ಲಿ. ಆ ನೆಗೆಟಿವಿಟಿ ಕ್ಲಿಯರ್ ಆಯಿತು ಅಂತಂದರೆ ನೀವು ಹೊಸದನ್ನು ಅಟ್ರ್ಯಾಕ್ಟ್ ಮಾಡಲಿಕ್ಕೆ ಖಂಡಿತ ಓಪನ್ ಅಪ್ ಆಗ್ತೀರಾ. ಕೇವಲ ಮುನ್ನೂರ ಮೂವತ್ತ್ಮೂರು ರೂಪಾಯಿ ಮಾತ್ರ. ಸೊ ಯಾರ್ಯಾರಿಗೆಲ್ಲ ಸೇರ್ಕೋಬೇಕು ಅಂತ ಅನಿಸ್ತಿದೆ, ಹಳೆದನ್ನೆಲ್ಲ ಬಿಟ್ಟು ಹೊಸ ಜೀವನವನ್ನು ನೀವು ಶುರು ಮಾಡಬೇಕು ಅಂತಿದ್ದೀರಾ, ಖಂಡಿತ ಸೇರ್ಕೊಳ್ಳಿ. ಮುನ್ನೂರ ಮೂವತ್ತ್ಮೂರು ರೂಪಾಯಿ ನಮ್ಮ ಜೀವನಕ್ಕಿಂತ ದೊಡ್ಡದಲ್ಲ. ಸೊ ಎಲ್ಲ ಕಾರ್ಮಿಕ್ ಆಗಿರಬಹುದು, ಎಲ್ಲ ಜೀವನದ ಎಲ್ಲ ಏರಿಯಾದಲ್ಲೂ ಇರುವಂತಹ ಸ್ಟಕ್ನೆಸ್ಸನ್ನು, ಕರ್ಮಗಳನ್ನು ಎಲ್ಲವನ್ನು ನೀವು ರಿಲೀಸ್ ಮಾಡ್ತೀರಾ. ಹಾಗೆ ಹೊಸ ಜೀವನವನ್ನು, ಹೊಸ ವರ್ಷವನ್ನು ಹೇಗೆ ಬರ ಮಾಡ್ಕೋಬೇಕು ಅನ್ನೋದನ್ನು ನಿಮಗೆ ಅಲ್ಲಿ ಹೇಳ್ಕೊಡ್ಲಾಗತ್ತೆ. Thank you so much. ಈ ಎನರ್ಜಿನ ಕ್ಲೇಮ್ ಮಾಡಿ. ತಾಯಿ ನಿಮ್ಮ ಜೊತೆ ಯಾವಾಗಲೂ ಇದ್ದಾರೆ, ಇರ್ತಾರೆ, ಮುಂದಕ್ಕೂ ಇರ್ತಾರೆ, ಈಗಲೂ ಇದ್ದಾರೆ ಅಂತ ಹೇಳ್ತಾ, ಓಂ ಕ್ರೀಂ ಕಾಲಿಕಾಯ ನಮಃ, ಶಿವಾಯ ಗುರುವೇ ನಮಃ, ಶ್ರೀಮಾತ್ರೇ ನಮಃ. God bless you. Thank you, thank you, thank you.